Hi friends, welcome to my channel. ಇವತ್ತು ನಾನು ಏನು ತಿಳಿಸ್ಕೊಡ್ತಿದ್ದೀನಿ ಅಂದರೆ varamahalakshmi ಹಬ್ಬದ ಪೂಜಾ ಸಾಮಗ್ರಿಗಳ ಪಟ್ಟಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಈಗ ಹಬ್ಬ ಬಂತಲ್ವ, ಎಲ್ಲರೂ ಕೂಡ varamahalakshmi ಹಬ್ಬನ ಮಾಡ್ತಿರ್ತೀವಿ. ಆದರೆ ಏನೇನು ತೊಗೋಬೇಕು ಅನ್ನೋದು ಪಟ್ಟಿ ಮಿಸ್ ಮಾಡಿರ್ತೀವಿ. ಹಾಗಾಗಿ ಇವತ್ತು ನಾವು ಏನೆಲ್ಲ ಪೂಜಾ ಸಾಮಗ್ರಿಗಳು ಬೇಕು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ನಮ್ಮ ವಿಡಿಯೋದಲ್ಲಿ ಏನೇನಿರುತ್ತೆ ಅಂದರೆ, ದೇವರ ಪೂಜೆಗಾಗಿ ಏನೇನು ಪೂಜಾ ಸಾಮಗ್ರಿಗಳು ಬೇಕು, ಮತ್ತು ದೇವರಿಗೆ ಬೇಕಾದ ಹೂವುಗಳು ಯಾವ್ಯಾವುದು, ಮತ್ತು ಹಣ್ಣುಗಳು ಏನೆಲ್ಲ ಬೇಕು, ಮತ್ತು ಮಡಿಲಿಕ್ಕಿಗೆ ಬೇಕಾದ ವಸ್ತುಗಳು ಯಾವ್ಯಾವುದು, ಕಳಸಕ್ಕೆ ಬೇಕಾಗಿರುವ ವಸ್ತುಗಳು ಯಾವ್ಯಾವುದು, ಮತ್ತು ತಾಂಬೂಲಕ್ಕೆ ನೀಡುವ ವಸ್ತುಗಳು ಯಾವ್ಯಾವುದು ಮ ಅನ್ನೋದ್ರ ಬಗ್ಗೆ ನಾನು ನನ್ನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಯಾಕೆ ತಡ, ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಬನ್ನಿ. ಇವತ್ತು ನಾವು ಫಸ್ಟು ಪೂಜಾ ಸಾಮಗ್ರಿಗಳ ಬಗ್ಗೆ ತಿಳ್ಕೊಳ್ಳೋಣ. varamahalakshmi ಪೂಜೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಅರಿಶಿನ, ಕುಂಕುಮ, ಊದುಬತ್ತಿ, ಊದುಬತ್ತಿ ಅಂದರೆ ಗಂಧದ ಕಡ್ಡಿ, ಕರ್ಪೂರ, ದೀಪದ ಬತ್ತಿ, ತುಪ್ಪ, ಧೂಪ, ದೀಪದ ಎಣ್ಣೆ, ಗೆಜ್ಜೆ ವಸ್ತ್ರ, ಗಂಧ, ಅಂಗನೂಲು ಅದು ಅಥವಾ ದಾರ ಬಿಳಿ ಬಣ್ಣದ್ದು, ಅರಿಶಿನದ ಕೊಂಬು, ವೀಳ್ಯದೆಲೆ, ಅಡಿಕೆ, ಬಾಳೆ ಎಲೆ, ಬೆಂಕಿ ಪೊಟ್ಟಣ, ಶ್ರೀ varamahalakshmi ವ್ರತ ಕತೆ ಅಷ್ಟೋತ್ತರ ಪುಸ್ತಕ, ಮತ್ತು ಸಗಣಿ. ಸಗಣಿ ಅಂದರೆ ಇದು ಗಣಪತಿಯನ್ನು ಮಾಡಲು ಬೇಕಾಗ್ತದೆ. ಮತ್ತು ಗೋಮೂತ್ರ. ನಿಮಗೆ ನೋಡಿ ಅವೈಲಬಲ್ ಇದ್ದರೆ ಗೋಮೂತ್ರ ಸಿಕ್ಕಿದ್ರೆ ನೋಡಿ. ಸಗಣಿ ಸಿಗಲಿಲ್ಲ ಅಂದರೆ ನೀವು ಅರಿಶಿಣದ ಮೂಲಕನೇ ಕೂಡ ನೀವು ಗಣಪತಿಯನ್ನು ತಯಾರು ಮಾಡಬಹುದು. ನಮಗೆ ಇಲ್ಲಿ ದಾರ ಏನಕ್ಕೆ ಬೇಕು ಅಂದರೆ ನಾವು ಅರಿಶಿಣದ ಕೊಂಬನ್ನು ರೆಡಿ ಮಾಡ್ಕೊಳ್ಳೋಕ್ಕೆ, ಮತ್ತು ಹಾಗೆ ಕೈಗೆ ರಥದ ದಾರವನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಕೂಡ ನಮಗೆ ದಾರ ಬೇಕು. ಹಾಗಾಗಿ ಅಂಗನೂಲು ಅಥವಾ ಹೂ ಕಟ್ಟೋದು ದಾರ ಅಂತ ಬರುತ್ತಲ್ಲ ನೋಡಿ, ಆ ಥರದ್ದು ಸಿಕ್ಕಿದ್ರೆ ಅಂಗಡಿಗಳಲ್ಲಿ ಸಿಗುತ್ತೆ, ಎಲ್ಲ ಅಂಗಡಿಗಳಲ್ಲೂ ಒಂದು ಸಲ ಚೆಕ್ ಮಾಡಿ. ಓಕೆ, ಈಗ ಇಷ್ಟು ನಮಗೆ ಬೇಕಾದ ಪೂಜಾ ಸಾಮಗ್ರಿಗಳು. ನೆಕ್ಸ್ಟು ನಮಗೆ ದೇವರಿಗೆ ಏನೇನು ಹೂಗಳು ಬೇಕು ಅಂತ ನೋಡೋಣ. ಒಂದು ಹೂವಿನ ಹಾರ ಬೇಕು, ಇದು ಕಳಸಕ್ಕೆ ಹಾಕಲು ಬೇಕೇ ಬೇಕು. ಮತ್ತು ತಾವರೆ, ಕಮಲ, ಮಲ್ಲಿಗೆ, ಗುಲಾಬಿ, ಕನಕಾಂಬರ, ಸೇವಂತಿಗೆ, ಸಂಪಿಗೆ ಮತ್ತು ಬಿಡಿ ಹೂವುಗಳು. ಇದರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ನೋಡಿ, ಇದೇ ಬೇಕು ಅಂತಲ್ಲ, ಆದರೆ ದೇವರಿಗೆ ಪ್ರಿಯವಾದದ್ದು ತಾವರೆ ಮತ್ತು ಕಮಲ ಹೂಗಳು. ನೋಡಿ, ಅದು ಆದಷ್ಟು ಸಿಕ್ಕಿದ್ರೆ ಅಟ್ಲೀಸ್ಟ್ ಒಂದಾದರೂ ತಗೊಳ್ಳಿ. ಇಲ್ಲಾಂದರೆ ನಿಮಗೆ ಇದರಲ್ಲಿ ಯಾವ ಹೂವು ನಿಮ್ಮ ಹತ್ರದಲ್ಲಿ ಸಿಗುತ್ತೆ ಅದನ್ನು ತಗೊಳ್ಳಿ, ನಿಮಗೆ ಯಾವುದು ಅನುಕೂಲ ಅದು. ನೆಕ್ಸ್ಟು ನಮ್ಮ ದೇವರಿಗೆ ಏನೆಲ್ಲ ಬೇಕು ಹೂಗಳು ಅನ್ನೋದ್ರ ಬಗ್ಗೆ ತಿಳಿಸಿದ್ದೀವಿ. ನೆಕ್ಸ್ಟು ಮಡಿಲಕ್ಕಿ ವಸ್ತುಗಳು. ಮಡಿಲಕ್ಕಿ ದೇವರಿಗೆ ನಾವು ಮಡಿಲಕ್ಕಿ ತುಂಬಬೇಕಿರುತ್ತೆ, ಅದಕ್ಕೆ ಯಾವುದೆಲ್ಲ ವಸ್ತುಗಳು ಬೇಕು ಅನ್ನೋದನ್ನ ಬನ್ನಿ ನೋಡೋಣ. ಬ್ಲೌಸ್ ಪೀಸ್ ಬೇಕು ಮಡಿಲಕ್ಕಿ ತುಂಬೋದಕ್ಕೆ, ಹಸಿರು ಕಲರ್ ಆಗಿರ್ಬೋದು, ಮತ್ತು ಬಳೆ ಬಳೆ ಹಸಿರು ಕಲರ್ ತಗೊಳ್ಳಿ, ಹುರಿಗಡಲೆ, ಡ್ರೈ ಫ್ರೂಟ್ಸು, ಕೊಬ್ಬರಿ, ಬಾಗಿಣ ಸೆಟ್ಟು, ಬೆಲ್ಲದ ಅಚ್ಚು, ಅಕ್ಕಿ, ಅರಿಶಿನ ಕುಂಕುಮ, ಹೂವು, ವೀಳ್ಯದೆಲೆ. ಡ್ರೈ ಫ್ರೂಟ್ಸ್ನ ಕೆಲವ್ರು ತುಂಬ್ತಾರೆ, ಕೆಲವ್ರು ಹುರ್ಗಡ್ಲೆ ತುಂಬ್ತಾರೆ. ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ ನೋಡಿ, ಅದನ್ನು ನೀವು ಮಡ್ಲಕ್ಕಿಗೆ ತುಂಬೋದು. ನೆಕ್ಸ್ಟು ಬನ್ನಿ ನಾವು ತಿಳ್ಕೊಳ್ಳೋಣ ಕಳಸಕ್ಕೆ ಬೇಕಾಗಿರುವ ವಸ್ತುಗಳು. ಅಂದರೆ ಕಳಸದೊಳಗಡೆ ನಾವು ಏನೆಲ್ಲ ಹಾಕ್ಬೇಕಾಗಿರುತ್ತೆ ನೋಡಿ, ಅದಕ್ಕೆ ಏನು ಬೇಕು ಅಂತ ಕಳಸದ ನೀರೊಳಗಡೆ ಹಾಕ್ಬೇಕಿರುತ್ತಲ್ಲ ಅದಕ್ಕೆ.
ಅಕ್ಷತೆ, ಅಕ್ಷತೆ ನಾವು ಮನೇಲೇ ಅಕ್ಕಿ ಇದ್ದರೆ ರೆಡಿ ಮಾಡ್ಕೋಬೋದು. ಮತ್ತು ಅರಿಶಿನ ಕುಂಕುಮ, ನಾಣ್ಯ ಬೆಳ್ಳಿದು ಅಥವಾ ತಾಮ್ರದ್ದು, ಗೋಮತಿ ಚಕ್ರ ಮತ್ತು ಕಮಲದ ಬೀಜ, ಡ್ರೈ ಫ್ರೂಟ್ಸು. ಕೆಲವರು ಡ್ರೈ ಫ್ರೂಟ್ಸ್ನ ಹಾಕ್ತಾರೆ, ನಿಮಗೆ ನೋಡಿ ಅನುಕೂಲ ಆದರೆ ನೀವು ಸಿಕ್ಕಿದ್ರೆ ತಗೊಳ್ಳಿ. ಇಲ್ಲಿ ಗೋಮತಿ ಚಕ್ರ ಮತ್ತು ಕಮಲದ ಬೀಜಗಳನ್ನು ಕೂಡ ಹಾಕ್ತಾರೆ. ಇದು ಆಪ್ಷನಲ್, ಕೆಲವ್ರು ಹಾಕ್ತಾರೆ ಕೆಲವ್ರು ಹಾಕಲ್ಲ. ಆದರೆ ಅಕ್ಷತೆ, ಅರಿಶಿನ ಕುಂಕುಮ, ನಾಣ್ಯ. ನಾಣ್ಯ ಅಂದರೆ ಫೈವ್ ರುಪೀಸ್ ಅಥವಾ ಟೆನ್ ರುಪೀಸ್ ಆದರೂ ಹಾಕ್ಬೋದು. ನಿಮ್ಮ ಹತ್ರ ಬೆಳ್ಳಿ ಅಥವಾ ತಾಮ್ರ ಇದ್ದರೆ ಅದನ್ನಾದರೂ ಹಾಕ್ಬೋದು. ಇದಿಷ್ಟು ನಾವು ಕಳ್ಸೋಕ್ಕೆ ಏನೆಲ್ಲ ಬೇಕು ಅನ್ನೋದನ್ನ ತಿಳ್ಕೊಂಡಾಯಿತು. ಈಗ ನೆಕ್ಸ್ಟು ತಾಂಬೂಲಕ್ಕೆ ನೀಡುವ ವಸ್ತುಗಳು. ನಾವು ಬಂದವ್ರಿಗೆ ಅರಿಶಿನ ಕುಂಕುಮ ಕೊಡ್ತೀವಿ ಅಲ್ವಾ, ಅವ್ರಿಗೆ ಏನೆಲ್ಲ ನಾವು ಕೊಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅರಿಶಿನ ಕುಂಕುಮ, ಹೂವು, ವೀಳ್ಯದೆಲೆ, ಬಾಳೆಹಣ್ಣು, ಹಸಿರು ಅಥವಾ ಕೆಂಪು ಬಳೆಗಳು, ಹೂವು, ತೆಂಗಿನಕಾಯಿ. ತೆಂಗಿನಕಾಯಿ ಅನುಕೂಲವಿದ್ದವ್ರು ಕೊಡ್ತಾರೆ, ಕೆಲವರು ಬೆಳೆದಿರೋದು ಆ ಥರ ಇದ್ದರೆ ನೋಡಿ, ನಿಮ್ಗೆ ಅನುಕೂಲ ಇದ್ದರೆ ತೆಂಗಿನಕಾಯಿ ಕೊಡಿ. ಆದರೆ ಇನ್ನು ಕೆಲವರು ಗಿಫ್ಟ್ಗಳೇನಾದರೂ ಕೊಡ್ತಾರೆ, ಅವರವ್ರ ಅನುಕೂಲ, ಅವ್ರಿಗೆ ಯಾವ್ದು ಕೊಡಿಸ್ಬೇಕು ಅನಿಸುತ್ತೋ ಅದನ್ನು ಕೊಡಿ. ಅರಿಶಿನ ಕುಂಕುಮ, ಹೂವು ಮತ್ತು ಬಾಳೆಹಣ್ಣು. ಬಾಳೆಹಣ್ಣು ಕೊಡಬೇಕಾದ್ರೆ ಎರಡು ಬಾಳೆಹಣ್ಣಾದರೂ ಕೊಡಬೇಕು, ನೀವು ಇಷ್ಟು ಕೊಟ್ಟರು ಕೂಡ ಆಗುತ್ತೆ. ತಿಳ್ಕೊಳ್ಳೋಣ ಅಲಂಕಾರಕ್ಕೆ ಬೇಕಾದ ಸಾಮಗ್ರಿಗಳು. ಅಂದರೆ ಈಗ ನಾವು ದೇವರಿಗೆ ಅಲಂಕಾರ ಮಾಡಲು ಏನೇನು ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಹಸಿರು ಬಳೆ ಬೇಕು, ತೆಂಗಿನಕಾಯಿ, ತೆಂಗಿನಕಾಯಿ ಕಳಸಕ್ಕೆ ಇದು ನೀವು ಪೂಜೆಗೆ ಪೂಜೆಗೂ ಸೇರಿ ನೀವು ತೆಂಗಿನಕಾಯಿನ ತಗೊಳ್ಳೋದಿದ್ರೆ ತಗೊಳ್ಳಿ. ಮತ್ತು ಕಳಸದ ಬಿಂದಿಗೆ, ಅದು ಬೆಳ್ಳಿ ಅಥವಾ ತಾಮ್ರದ್ದಾಗಿರ್ಬೋದು. ಮತ್ತು ಪೀಠ, ಪೀಠ ಇಡೋರು ಆರ್ಟಿಫಿಷಿಯಲ್ ಪೀಠಗಳನ್ನು ಕೂಡ ಇಡ್ತಾರೆ, ಮಣೆ ಇಡೋರು ಮಣೆನಾದರೂ ಇಡಿ. ಬಿಳಿ ವಸ್ತ್ರ ಅಂದರೆ ದೇವರನ್ನು ಇಡಬೇಕಾದ್ರೆ ಬೇಕಾಗುತ್ತೆ. ಬಾಳೆಕಂದು ಅಲಂಕಾರಕ್ಕೆ ಬೇಕು. ಮಾವಿನ ಎಲೆ ಮತ್ತು ವೀಳ್ಯದೆಲೆ, ಇದು ನೀವು ಯಾವುದನ್ನು ಕಳಸಕ್ಕೆ ಇಡ್ತೀರಾ ನೋಡಿ ಅದನ್ನು ಹಾಕ್ಬೋದು. ಮಾವಿನ ಎಲೆ ಅಥವಾ ವೀಳ್ಯದೆಲೆ. ಮಾವಿನ ಎಲೆ ಆದರೆ ಐದು ಬೇಕು. ಮತ್ತು ಅಲಂಕಾರಕ್ಕೆ ನಿಮಗೆ ಎಕ್ಸ್ಟ್ರಾ ಬೇಕಾದರೆ ನೀವು ತಗೊಳ್ಳಿ. ಮತ್ತು lakshmi ನಾಣ್ಯ ಐದು ರೂಪಾಯಿ ಅಥವಾ ಹತ್ತು ರೂಪಾಯಿ ಆ ಥರದ್ದು. ಮತ್ತು ದೀಪಗಳು ಅಲಂಕಾರಕ್ಕೆ. ಮತ್ತು ಬೆಳ್ಳಿ ತಾ ಅಥವಾ ತಾಮ್ರದ ತಟ್ಟೆ. ನಿಮ್ಮ ಹತ್ರ ಬೆಳ್ಳಿ ಅಥವಾ ತಾಮ್ರದ ತಟ್ಟೆ ಇಲ್ಲ ಅಂದರೆ ನೀವು ಬಾಳೆದೆಲೆ ಹಾಸು ಕೂಡ ನೀವು ಇಡ್ಬೋದು. ಮತ್ತು ಕಬ್ಬಿನ ಜೊಲ್ಲೆ, ಕಬ್ಬಿನ ಜೊಲ್ಲೆ ಬಂದು ಇದು ನಿಮಗೆ ಅಲಂಕಾರಕ್ಕೆ ಬೇಕು. ಮತ್ತು ಸೀರೆಯನ್ನು ದೇವರಿಗೆ ಉಡಿಸಿದರೆ ಏನೇನು ಸಾಮಗ್ರಿಗಳು ಬೇಕು, ಅಲಂಕಾರಿಕ ಸಾಮಗ್ರಿಗಳು ಅಂತ ತಿಳಿಸ್ತೀನಿ. ದೇವರಿಗೆ ಮುಖವಾಡ, ಇದು ಬೆಳ್ಳಿದಾಗಿರ್ಬೋದು ಅಥವಾ ಆರ್ಟಿಫಿಷಿಯಲ್ ಆಗಿರ್ಬೋದು. ಕೆಲವರು ಇಲ್ಲ ಅಂತ ಅಂದರೆ ನೀವು ಕಾಯಲ್ಲೇ ಕೂಡ ಅಲಂಕಾರ ಮಾಡಿ ಇಡ್ಬೋದು. ಮತ್ತು ದೇವರಿಗೆ ತಾಲಿ, ಕೆಲವರು ಚಿನ್ನದ ಮಾಡಿಸಿ ಇಟ್ಕೊಂಡಿರ್ತೀರ, ಇಲ್ಲ ಅನ್ನೋರು ಅರಿಶಿಣದ ಕೊಂಬು ಕೂಡ ನೀವು ಯೂಸ್ ಮಾಡ್ಬೋದು. ಮತ್ತು ಕಿರೀಟ ಕೆಲವರು ಹಾಕ್ತೀರಾ ನೋಡಿ. ಒಡವೆಗಳು, ಒಡವೆಗಳು ಅಂದರೆ ಮೂಗುತಿ, ಓಲೆ, ಸರ ಇದು. ಮತ್ತು ಸೊಂಟದ ಪಟ್ಟಿ, ಜಡೆ ಇದು ನೀವು ಸೀರೆ ಉಡಿಸಿ ದೇವರಿಗೆ ಅಲಂಕಾರ ಮಾಡ್ತೀರಾ ಅಂದರೆ ಇದನ್ನೆಲ್ಲ ಮಾಡಬೇಕಿರುತ್ತೆ. ಅದು ಬೇಕು ಅನಿಸುತ್ತೋ ಅವುಗಳನ್ನ ತಗೊಳ್ಳಿ.
ಇದೆಲ್ಲ ಆಯಿತು. ಇನ್ನು ದೇವರಿಗೆ ತಟ್ಟೆ ತುಂಬೋಕ್ಕೆ ಹಣ್ಣುಗಳು ಬೇಕು. ಏನೆಲ್ಲ ಹಣ್ಣು ಬೇಕು? ಬಾಳೆಹಣ್ಣು, ಸೇಬು, ದ್ರಾಕ್ಷಿ, ಅನಾನಸ್, ಪೈನಾಪಲ್, ಕಿತ್ತಳೆ, ಮತ್ತು ಒಣ ಹಣ್ಣುಗಳು ಅಂದರೆ ಡ್ರೈ ಫ್ರೂಟ್ಸು, ಡ್ರೈ ಮತ್ತು ಕಲ್ಲು ಸಕ್ಕರೆ, ಕರ್ಬೂಜ. ನಿಮಗೆ ಯಾವುದು ನೀವಿರೋ ಪ್ಲೇಸಲ್ಲಿ ಯಾವುದು ಹಣ್ಣುಗಳು ಸಿಗುತ್ತೆ ಅದನ್ನು ನೋಡಿ ನೀವು ತಟ್ಟೆ ತುಂಬಿದ್ರೆ ಆಯಿತು. ಮತ್ತು ದಾಳಿಂಬೆ. ಕೆಲವರು ಒಂಬತ್ತು ಥರದ ಹಣ್ಣುಗಳನ್ನ ತುಂಬ್ತಾರೆ, ಕೆಲವರು ಐದು ಥರದ್ದು ತುಂಬ್ತಾರೆ. ನಿಮಗೆ ಯಾವುದು ಅನುಕೂಲ ಆ ಥರ ನೋಡಿ ತುಂಬಿ. ಇದಿಷ್ಟು ನಾವು varamahalakshmi ಹಬ್ಬಕ್ಕೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ವಿಡಿಯೋವನ್ನು ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾವುದಾದ್ರು ವಸ್ತು ಮಿಸ್ ಆಗಿದರೆ ಕಮೆಂಟ್ ಮಾಡಿ ತಿಳಿಸಿ. Thank you.